ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pushpa Kannada ಯೂಟ್ಯೂಬ್ ಚಾನಲ್. ನಾನಿವತ್ತು ನ್ಯೂ ಯೂಟ್ಯೂಬರ್ಸ್ಗೆ ಯೂಟ್ಯೂಬ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ, ಮತ್ತೆ ತಡ, ಇನ್ನು ಸ್ಟಾರ್ಟ್ ಮಾಡೋಣ. ಯೂಟ್ಯೂಬ್ನ ಹೇಗೆ ಕ್ರಿಯೇಟ್ ಮಾಡಬೇಕು, ನೇಮ್ನ ಏನು ಇಡಬೇಕು ಆ್ಯಂಡ್ ತಮ್ಮೇಲ್ನ ಹೇಗೆ ಹಾಕಬೇಕು ಅಂತ ಎರಡನೇ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಬನ್ನಿ, ಮತ್ತೆ ತಡ, ಹೋಗೋಣ. ಯೂಟ್ಯೂಬ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಪಕ್ಕದಲ್ಲಿ ಇರೋ ಸ್ಕ್ರೀನ್ ಮೇಲೆ ನಾನು ಸ್ಕ್ರೀನ್ ಶೇರ್ ಮಾಡ್ತೀನಿ ನಿಮಗೆ, ನೋಡ್ಕೊಳ್ಳಿ.
ಮೊದಲು ನಿಮ್ಮ ಸ್ಕ್ರೀನ್ ಮೇಲೆ ಹೋಗಿ ನಿಮ್ಮ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಆ್ಯಡ್ ಅನದರ್ ಅಕೌಂಟ್ ಅಂತ ಇದೆ ನೋಡಿ ಇಲ್ಲಿ ಮೇಲೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಚೆಕಿಂಗ್ ಇನ್ಫೋ ಅಂತ ಬರ್ತಾ ಇದೆ. ವೆಯ್ಟ್ ಮಾಡಿ ಒಂದು 5 ನಿಮಿಷ. ನೋಡಿ, ಬಂತು. ಇಲ್ಲಿ ಫಾರ್ಗೆಟ್ ಇಮೇಲ್ ಅಂತ ಇದೆ, ಅದು ಬಿಟ್ಟು ಕ್ರಿಯೇಟ್ ಅಕೌಂಟ್ ಅಂತ ಕೊಡಿ. ನಾನು ಫಾರ್ ವರ್ಕ್ my business ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಎರಡರಲ್ಲಿ ಯಾವ್ದಾದ್ರೂ ಕ್ಲಿಕ್ ಮಾಡ್ಕೊಂಡು ಮಾಡ್ಬೋದು. ಮತ್ತೆ ಇಲ್ಲಿ ಫಸ್ಟ್ ನೇಮ್ನ ಕೊಡಿ. ನಾನು ಪಲ್ಲವಿ ಜೋಶಿ ಅಂತ ಇಡ್ತಾ ಇದ್ದೀನಿ. ಸುಮ್ಮನೆ ನಾನು ಇದೊಂದು ಡಮ್ಮಿ ಅಕೌಂಟ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ ನಿಮಗೆ ತೋರ್ಸೋಕಂತ. ಮತ್ತೆ ಇಲ್ಲಿ ಡೇ, ಮಂತು, ಇಯರ್ ಅಂತ ಇದೆ. ನಿಮ್ದು date of birth, month, year ಹಾಕಿ. ನಾನು ಸುಮ್ಮನೆ ಒಂದು ಯಾವುದೋ ಒಂದು ಡೇನ ಹಾಕ್ತಾ ಇದ್ದೀನಿ. ಇದು ಡಮ್ಮಿ ಅಕೌಂಟ್ ಆಗಿರೋದ್ರಿಂದ ನಾನು ಯಾವುದೋ ಒಂದು ಸುಮ್ಮನೆ ಹಾಕ್ತಾ ಇದ್ದೀನಿ. ನೋಡಿ, ಫಿಮೇಲ್ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂತು ನೋಡಿ, ಜೋಶಿ ಪಲ್ಲವಿ 44. ನಿಮ್ಮ ಜಿಮೇಲ್ ಅಕೌಂಟು ಕ್ರಿಯೇಟ್ ಆಗಿ ಬಿಡ್ತು. ಆ ಜೋಶಿ 44 ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಆದಮೇಲೆ ನೆಕ್ಸ್ಟ್ ಅಂತ ಕೊಡಿ. ನೋಡಿ, ನಿಮ್ಮ ಅಕೌಂಟ್ ಈಗ ಕ್ರಿಯೇಟ್ ಆಗ್ತಾ ಇದೆ. ಎಸ್, ಯೂಸರ್ ನಂಬರ್ ಅಂತ ಬರ್ತಾ ಇದೆ. ನಿಮ್ಮ ಮೊಬೈಲ್ ನಂಬರ್ನ ಹಾಕಿ ಎಸ್ ಅಂತ ಓಕೆ ಮಾಡಿ. ನೋಡಿ, ಲೋಡ್ ಆಗ್ತಾ ಇದೆ. ಚೆಕಿಂಗ್ your mobile number ಅಂತ ಬರ್ತಾ ಇದೆ. ಲೋಡ್ ಆಗೋವರೆಗೂ ವೆಯ್ಟ್ ಮಾಡಿ. ನೋಡಿ, ಬಂತು ನಿಮ್ಮ ಮೊಬೈಲ್ ನಂಬರು. ಈಗ ಎಲ್ಲ ಸರಿಯಾಗಿದೆಯಾ ನೋಡಿಕೊಂಡು I agree ಅಂತ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗೆ ಯಾವುದಾದ್ರೂ ಒಂದು ನೆನ್ಪಿಟ್ಕೊಳ್ಳೋ ಆಗಿರೋ ಪಾಸ್ವರ್ಡ್ನ, ಸ್ಟ್ರಾಂಗ್ ಆಗಿರೋ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿ. ಕ್ರಿಯೇಟ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿ ಮರಿಬೇಡಿ. ನೋಡಿ, ನೆಕ್ಸ್ಟ್ ಅಂತ ಕೊಟ್ಟೆ ನಾನೀಗ. ಈಗ ಕ್ರಿಯೇಟ್ ಆಯಿತು ನಮ್ಮದು ಗೂಗಲ್ ಅಕೌಂಟು. ಮೊದಲು ಗೂಗಲ್ ಅಕೌಂಟ್ನ ಕ್ರಿಯೇಟ್ ಮಾಡಿದ ಮೇಲೆ ನಾವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೋಬೋದು. ನೋಡಿ, ನಮ್ಮದು ಈಗ ಅಕೌಂಟು ಕ್ರಿಯೇಟ್ ಆಯಿತು. ನೋಡಿ, ಬಂದಿದೆ ಮೇಲ್ಗಡೆ ಇಲ್ಲಿ pallavijoshi@gmail.com ಅಂತ.
ಈಗ ನಿಮ್ಮ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. ಮೊದಲು ಇಲ್ಲಿ ಯು ಅಂತ ಆಪ್ಷನ್ ಕಾಣ್ತಾ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಪಲ್ಲವಿ ಜೋಶಿ ಅಂತ ಬಂತು. ನಿಮ್ಮದು ಗೂಗಲ್ ಅಕೌಂಟ್ ಕ್ರಿಯೇಟ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಇಲ್ಲಿ ಪಿಕ್ಚರ್ ಅಂತ ಕೊಟ್ಟಿದ್ದಾರೆ. ನಿಮಗೆ ಯಾವುದಾದ್ರೂ ಫೋಟೋ ಇದ್ದರೆ ಗೂಗಲಲ್ಲಿ ನೀವು ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಬೋದು. ನಾನು ಒಂದು ಫೋಟೋನ ಸೆಲೆಕ್ಟ್ ಮಾಡಿದೆ. ಈಗ ಬಂದಿದೆ ನೋಡಿ ಇಲ್ಲಿ ಸ್ಕ್ರೀನ್ ಮೇಲೆ. ಈಗ ನೇಮು ಪಲ್ಲವಿ ಜೋಶಿ ಅಂತ ಇದೆ. ಅದಾದಮೇಲೆ ವ್ಲಾಗ್ಸ್ ಅಂತ ಹಾಕ್ತೀನಿ. ನೀವು ಯಾವ ರಿಲೇಟೆಡ್ ಆಗಿ ವಿಡಿಯೋ ಮಾಡ್ತಾ ಇರ್ತೀರಾ ಅದ್ರದ್ದೇ ಒಂದು ನೇಮ್ನ ಕೊಡಿ, ಅಂದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಈಗ ನೇಮ್ ಕೊಟ್ಟಾಯ್ತು ನಾವು. ಇಲ್ಲಿ ಹ್ಯಾಂಡಲ್ ಅಂತ ಇದೆ ನೋಡಿ ಕೆಳಗೆ. ಇಲ್ಲಿ ಹ್ಯಾಂಡಲ್ನ ನೀವು ನೇಮ್ ಆದರೂ ಇಡ್ಬೋದು, ಮತ್ತು ಬೇರೆ ಏನಾದ್ರೂ ನೀವು ಹಾಕೋಬೋದು. ಈಗ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿದ್ದೀನಿ ನೋಡಿ. ಈಗ ನಮ್ಮದು ಚಾನಲ್ ಕ್ರಿಯೇಟ್ ಆಯಿತು ನೋಡಿ, ಪಲ್ಲವಿ ಜೋಶಿ ವ್ಲಾಗ್ಸ್ ಅಂತ ಬಂದಿದೆ. ಈಗ ನೀವು ವಿಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಇಲ್ಲಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಶಾರ್ಟ್ಸು ವಿಡಿಯೋ ಅಂತ ಬಂದಿದೆ. ನೀವು ಯಾವುದಾದ್ರೂ ವಿಡಿಯೋನ ಅಪ್ಲೋಡ್ ಮಾಡ್ಬೋದು.
ವಿಡಿಯೋ ಕಂಪ್ಲೀಟಾಗಿ ಅರ್ಥ ಆಗಿದೆ ಅನ್ಕೊತೀನಿ.
ವಿಡಿಯೋ ತುಂಬ ಲಾಂಗ್ ಆದರೆ ಯಾರೂ ನೋಡೋಕ್ಕೆ ಇಷ್ಟಪಡಲ್ಲ ಅಂತ ಬೇಗನೆ ಹೇಳ್ಕೊಟ್ಟಿದ್ದೀನಿ. ನಮ್ಮ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.